ನಮಸ್ತೆ ಪ್ರೀತಿಯ ಕನ್ನಡಿಗರಿಗೆ, ನಿಮ್ಮೆಲ್ಲರಿಗೂ ರಿತೇಶ್ ಕನ್ನಡಿಗ ಕಿಚನ್ಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಆರೋಗ್ಯಕರವಾದ ಬೇಲ್ದ ಹಣ್ಣಿನ ಜ್ಯೂಸನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಬೇಲ್ದ ಹಣ್ಣು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಉತ್ತಮವಾದ ಫೈಬರ್ ಅಂಶ ಇದೆ ಮತ್ತು ಜೀರ್ಣಕ್ರಿಯೆಗೆ ತುಂಬ ಸಹಾಯಕವಾಗುತ್ತದೆ. ಮಧುಮೇಹಿಗಳು ಸಹ ಇದನ್ನು ತಿನ್ಬೋದು. ದೇಹದಲ್ಲಿರುವಂಥ ವಿಷ ಅಂಶಗಳನ್ನು ಇದು ಹೊರಹಾಕುತ್ತದೆ. ಈ ಹಣ್ಣು ರುಚಿಯಲ್ಲಿ ಗಾಢವಾದ ಹುಳಿ ಮತ್ತು ಸಿಹಿ ಇರುತ್ತದೆ. ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಥವಾ ನೀವು ಹಾಗೆ ಸಹ ಸ್ವಲ್ಪ ಸಕ್ಕರೆ ಇಲ್ಲಾಂದರೆ ಜೇನುತುಪ್ಪ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಒಡ್ಕೋಬೇಕಾಗುತ್ತೆ ಇದು. ನೋಡಿ, ಈ ರೀತಿ ಒಳಗಡೆ ಹಣ್ಣಿರುತ್ತೆ. ಇದನ್ನು ನಾವು ಒಂದು ಸ್ಪೂನ್ ತೊಗೊಂಡು ಒಂದು ಬಟ್ಲಿಗೆ ಶೇಖರಿಸ್ಕೊಳ್ಳೋಣ. ಈ ಹಣ್ಣಲ್ಲಿ ಬೀಜ ಜಾಸ್ತಿ ಇರುತ್ತೆ, ಅದರಿಂದ ನಾನು ಮಿಕ್ಸಿಗೆ ಹಾಕೊಳ್ಳೋದಿಲ್ಲ. ಹೀಗೆ ನೀರು ಹಾಕ್ಕೊಂಡು ನೀಟಾಗಿ ಕಿವುಚ್ಕೋತೀನಿ. ನೋಡಿ, ಈ ರೀತಿ ಎಲ್ಲ ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಆಗಿದೆ ಇದು. ಇವಾಗ ಇದಕ್ಕೆ ನಾನು ನೀರು ಸೇರಿಸ್ಕೊತಾ ಇದ್ದೀನಿ. ನಾನು ಇಲ್ಲಿ 3 ಲೋಟ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೇ ನಾನು ಸಕ್ಕರೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಸಕ್ಕರೆ ಕರಗೋಕ್ಕೆ ತುಂಬ ಸಮಯ ತಗೊಳುತ್ತೆ. ಆದ್ದರಿಂದ ನೀವು ಬೇಕಂದರೆ ಸಕ್ಕರೆ ಬದಲಿಗೆ ಬೆಲ್ಲ ಬೇಕಾದರೂ ಉಪಯೋಗಿಸ್ಬೋದು. ನಾನು ಇಲ್ಲಿ 3 ಲೋಟ ಜ್ಯೂಸ್ಗೆ 2 ಸ್ಪೂನು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಸಕ್ಕರೆ ಹಾಕ್ಕೊಂಡು ನಿಧಾನವಾಗಿ ಕಿವುಚ್ಕೊಳ್ಳೋಣ. ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಬೇಗ ಕಿವುಚ್ಕೋಬೋದು ನಾವು. ನೋಡಿ, ಈ ರೀತಿ ನೀಟಾಗಿ ಕಿವುಚ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಆಗಿದೆ. ನೋಡಿ, ಯಾವ ರೀತಿ ಬೀಜ ಎಲ್ಲ ನೀಟಾಗಿ ಬಂದಿದೆ ಅಂತ ಹೇಳಿ. ಈಗ ಇದನ್ನು ಒಂದು ಸ್ಟೈನರ್ ಸಹಾಯದಿಂದ ಸೋಸ್ಕೊಳ್ಳೋಣ. ಇದು ಮಿಕ್ಸಿಲಿ ಈ ಬೀಜ ಎಲ್ಲ ನುಣ್ಣಗೆ ಪುಡಿಯಾಗೋಗುತ್ತೆ. ಅದರಿಂದ ನಾನು ಈ ರೀತಿ ಕಿವುಚ್ಕೊಂಡು ರಸ ಮಾತ್ರ ತೊಗೊತಾ ಇದ್ದೀನಿ. ಈ ರೀತಿ ಒಂದು ಸ್ಟೈನರ್ ತೊಗೊಂಡು ನೀಟಾಗಿ ಸೋಸ್ಕೊಳ್ಳೋಣ. ಇವಾಗ ನಾವು ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ಕೊಂಡು ನೀಟಾಗಿ ಸೋಸ್ಕೊಳ್ಳೋಣ. ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ನೀಟಾಗಿ ಸೋಸ್ಕೊಳ್ಳಿ. ಈಗ ಜ್ಯೂಸು ರೆಡಿ ಆಗ್ತಾಯಿದೆ. ಇದಕ್ಕೆ ಸ್ವಲ್ಪ ನಾವು ಏಲಕ್ಕಿ ಪುಡಿನ ಸೇರಿಸ್ಕೋಬೇಕಾಗತ್ತೆ. ಏಲಕ್ಕಿ ಪುಡಿ ಹಾಕೋದ್ರಿಂದ ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ. ಅದರಿಂದ ನಾನು ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ. ನೋಡಿ, ಜ್ಯೂಸು ರೆಡಿಯಾಗಿದೆ. ಇಷ್ಟೇ. ಇದಕ್ಕೇನು ನಿಂಬೆಹಣ್ಣು ಹಾಕೋದು ಬೇಡ, ಇದೇ ಹುಳಿ ಹುಳಿ ಇರುತ್ತಲ್ಲ, ಅದರಿಂದ ನಿಮಗೆ ಇದ್ರ ಜೊತೆಗೆ ಬೇಕು ಅಂದರೆ ಚಿಯಾ ಸೀಡ್ಸ್ ಮತ್ತು ಪುದೀನ ಹಾಕೋಬೋದು.
ಹಾಗೂ ಚೆನ್ನಾಗಿರುತ್ತೆ, ಅದರ ಜೊತೆಗೂ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ ಗೆಳೆಯರೇ.